ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂಬತ್ತು ಗಂಟೆಲಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ನಾವು ನಾಗರ ಪಂಚಮಿಗಂತ ಊರಿಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಸನ್ನಿಗೆ ಸ್ಕೂಲಿಗೆ ಬಿಟ್ಟಾದಮೇಲೆ ಸ್ಕೂಲ್ ಮುಗಿಸ್ಕೊಂಡು ಊರಿಗೆ ಹೋಗೋದು. ಇವತ್ತಿನ ಲಾಗ್ ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ, ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಸನ್ನಿ ಕೂಡ ರೆಡಿ ಆಗಿದ್ದಾನೆ ನೋಡಿ. ಬೆಳಗ್ಗೆನೆ ರೆಡಿ ಮಾಡಿಸಿ ಕುಂದ್ರಿಸ್ಬಿಟ್ಟಿನಿ. ಇವತ್ತು ಬೇಗನೆ ಎದ್ನ ಅಲ್ವಾ, ಹಂಗಾಗಿ ಸ್ನಾನ ಮಾಡಿಸಿ ಡ್ರೆಸ್ ಹಾಕ್ಬಿಟ್ಟಿದ್ದೀನಿ. ಆಟ ಆಡ್ತಾ ಇದ್ದಾನೆ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಯ್ ಹಾಲ್, ಬೆಳಗ್ಗೆನೆ ಎದ್ದು ಬಿಟ್ಟು ಚಪಾತಿ ಮಾಡ್ತಾ ಇದ್ದೀನಿ ನೋಡಿ ಸನಿಗೋಸ್ಕರ. ನೋಡಿ ಇಲ್ಲಿ ಸನ್ನಿ ಟಿಫಿನ್ ಬಾಕ್ಸ್ಗೋಸ್ಕರ ಚಪಾತಿ ಬೆಳಗ್ಗೆನೆ ಎದ್ಬಿಟ್ಟಿದ್ದೀನಿ. ಎದ್ಬಿಟ್ಟು ಚಪಾತಿ ಲಟ್ಟಿಸ್ತಾ ಇದ್ದೀನಿ ನೋಡಿ. ಸನಿ ಕೂಡ ರೆಡಿಯಾಗಿದ್ದಾನೆ. ಇಲ್ಲಿ ನೋಡಿ ಸನ್ನಿ ಕಿತಾಪತಿ ಎಲ್ಲ ಹರಡ್ಕೊಂಡು ಏನು ಮಾಡ್ತಾ ಇದೀಯ ಸನಿ? ಡ್ರೆಸ್ ಹಾಕೊಂಡು ಚಪಾತಿ ಮಾಡ್ತಾ ಇದ್ದಾನೆ ನೋಡಿ. ಯೂನಿಫಾರ್ಮ್ ಹಾಕೊಂಡು ನೋಡಿ. ಸ್ಕೂಲಿಗೆ ರೆಡಿನಾ ಪಪ್ಪ? ಸರಿ, ಬಾಯ್. ಬಾಯ್ ಪಪ್ಪ.
ಬಾಯ್ ಅಮ್ಮ.
ನೋಡಿ ಸ್ಕೂಲಿಂದ ಫುಲ್ ಖುಷಿಯಾಗಿ ಹೊಂಟಾನ ಸನ್ನಿ. ಮೇಲೆಲ್ಲ ಹೋಗ್ಬಾರ್ದು, ಕೆಳಗಿಳಿ, ಆ ಕಡೆ ಮುಂದುಗಡೆ ಬಂದಿಳಿ. ಎಲ್ಲಿಗೆ ಹೋಗ್ತಿದೀವಿ ಸನ್ನಿ ನಾವ್ ಇವತ್ತ? ಊರಿಗೆ ಹೋಗ್ತಿದೀವಲ್ಲ? ಹ್ಮ್ ಸರಿ, ಈ ಕಡೆ ಇಳಿ, ಕೆಳಗಿಳಿ, ಇಲ್ಲಿ ಇಳಿ, ಕೆಳಗಡೆ ಇಳಿ. ಜಂಪ್ ಮಾಡಕ್ ಬಾಳು ಜಂಪ್ ಸ್ಪೇಸ್ ಐತೆ ಅಲ್ಲಿ, ಕೆಳಗಡೆ ಇಳಿ. ಹ್ಮ್ ನಡಿ, ಸ್ಟೇಟ್ ನಡಿ. ಹೋಗಲ್ಲಿ ಬವ ಬರ್ತಾವ. ಕಿತ್ತಾಪತಿ ನೋಡಿ, ಸ್ಟೇಟ್ ಹೋಗಂದ್ರೆ ಅಲ್ಲಿ ರೋಡ್ ಬಂದ್ಮೇಲೆ ಹಿಡ್ಕೊಳ ನೋಡಿ ಎಷ್ಟು ಗಾ ಎಷ್ಟು ಜಾಸ್ತಿ.
ಹ್ಞೂ ತಡಿ, ಒಂದು ನಿಮಿಷ, ಒಂದು ಸೆಕೆಂಡ್ ತಡಿ, ಇಲ್ಲೇ ನಿಂತ್ಕೊ. ಹ್ಞೂ ನೋಡಿ, ಇವಾಗ ಹೋಗಿ ಸ್ಕೂಲಿಂದ ಕರ್ಕೊಂಡು ಬಂದೆ ನೋಡಿ. ಬಂದು ಕರ್ಕೊಂಬಂದು ರೆಡಿ ಕೂಡ ಮಾಡಿಸಿದ್ದೀನಿ. ರೆಡಿ ಆಗಿದ್ದಾನೆ ಅವನು. ನಾನು ರೆಡಿ ಆಗ್ಬೇಕು ಇವಾಗ, ಊರಿಗೆ ಹೋಗ್ಬೇಕಷ್ಟೇ. ರೆಡಿ ಆಗಿ ಆಟ ಆಡ್ಕೊಂಡು ಕುಂತ್ಕೊಂಡಿದ್ದಾನೆ. ಸನಿ ಎದ್ದೇಳು, ಎದ್ದೇಳು ರಜಾ. ಏನು ಬಟ್ಟೆ ಹಾಕೊಂಡಿದ್ದಿ ತೋರ್ಸೋಣ ವಿಡಿಯೋದಲ್ಲಿ. ಸ್ವೆಟ್ಟರಾ?
ಸರಿ ಆಗ್ತಿದಂತ ತಂದಿನಿ.
ಹೌದಾ ಪುಟ್ಟ? ಮಾತು ಕೇಳ್ತಿದ್ರೆ ಕೇಳ್ಬೇಕಂತಾನೆ ಅನಿಸುತ್ತೆ ನೋಡಿ. ಬ್ಯಾಗ್ ಕೂಡ ರೆಡಿಯಾಗಿದೆ. ನಮ್ಮ ಹಸ್ಬೆಂಡ್ ಬರ್ತಾರೆ, ಬಂದು ನಮಗೆ ಕರ್ಕೊಂಡೋಗ್ತಾರೆ. ಅಲ್ಲಿ ತನಕ ವೇಟ್ ಮಾಡ್ತಾ ಇದ್ದೀವಿ. ನಾನು ಕೂಡ ರೆಡಿ ಆಗಬೇಕು. ಬನ್ನಿ, ಮತ್ತೆ ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಹ್ಞೂ ಊರಿಗೆ ಹೋಗ್ತಿದ್ದೀವಲ್ಲ, ಏನೇನು ಇಟ್ಕೋಬೇಕು?
ನನ್ನ ಟಾಪು ನನ್ನ ಬೀಟು.
ಅಲ್ಲಿ ಬ್ಯಾಗಲ್ಲೇ ಅದ, ಆಮೇಲೆ ಕೊಡ್ತೀನಿ. ಮತ್ತೇನು ಬೇಕು? ಬಾ ಇಲ್ಲಿ ಕುಂತ್ಕೋ ಬಾ, ಅಲ್ಲಿ ಕ್ಲಾರಿಟಿ ಕಾಣಲ್ಲ ವಿಡಿಯೋ.
ಮತ್ತೆ ಸೂದ ಮಾಡಬೇಕು.
ವಿಡಿಯೋ ಕ್ಲಾರಿಟಿ ಇದು ರೆಡಿಯಾಗಿ ಕಾಯೋದಿದೆ ಅಲ್ಲ, ಅದು ನನಗೆ ನಿಜ ಆಗಲ್ಲ.
ದಾರಿ.
ಇವನ್ದೊಳ್ಳೆ ಟಾರ್ಚರ್, ನಾನು ಮಾತಾಡ್ದಂಗೆ ಮಾತಾಡ್ತಾನೆ.
ಮನೆ ದಾರಿ ಆಡಿದ್ಯಾ?
ನಾನು ರೆಡಿಯಾಗಿದ್ದೀನಿ, ಕುಂತ್ಕೊಂಡಿದ್ದೀನಿ, ನಿಮ್ಮಪ್ಪ ಬರ್ತಿಲ್ಲ, ನಾನು ಏನು ಮಾಡಲಿ
ನೋಡ್ತಿದ್ದೀನಿ.
ನೋಡಿ. ಮನೆಯೆಲ್ಲ ಒಂದ್ಸಲ ತೋರಿಸ್ಬಿಡ್ತೀನಿ ನಿಮಗೆ, ಕ್ಲೀನ್ ಮಾಡಿಂದ ಯಾವ ಥರ ಆಗಿದೆ ಅಂತೇಳಿ. ಬನ್ನಿ, ಎಲ್ಲ ಫುಲ್ ಎಲ್ಲ ಕ್ಲೀನ್ ಆಗ್ಬಿಟ್ಟಿದೆ. ಇವು ಊರಿಗೆಲ್ಲ ರೆಡಿ ಮಾಡ್ಕೊಂಡಿರೋ ಬ್ಯಾಗು. ದೇವ್ರ ಮನೆಯಲ್ಲಿ ಪೂಜೆ ಮಾಡಿದ್ದೀನಿ. ನೆಕ್ಸ್ಟು ಅಡುಗೆ ಮನೆ ನೋಡಿ, ಎಲ್ಲನೂ ಕ್ಲೀನಾಗಿ ಹೋಗಿದೆ. ಮೇಲ್ಗಡೆ ಈ ಥರ ಇಟ್ಕೊಂಡಿದ್ದೀವಿ. ಅವೆಲ್ಲ ಯೂಸೇ ಮಾಡ್ತಾ ಇರೋವು, ಯೂಸ್ ಮಾಡವು. ಇನ್ನು ಈ ಕಡೆ ಸ್ಟೋರೇಜ್ ಇತ್ತು ನೋಡಿ, ಇಲ್ಲಿ ನೋಡಿ, ಇಲ್ಲಿಗ ಈ ಥರ ಇಟ್ಕೊಂಡು ಬಿಟ್ಟಿದ್ದೀವಿ. ಲಾಸ್ಟಲ್ಲಿ ಎಲ್ಲನೂ ಬೇಕಾಗುತ್ತೆ ಮನೆ ಖಾಲಿ ಮಾಡಬೇಕಾದ್ರೆ ಅಂತೇಳಿ ಈ ಥರ ಟೋಟಲಾಗಿ ನೀಟಾಗಿ ಇಟ್ಕೊಂಡು ಬಿಟ್ಟಿದ್ದೀನಿ ನೋಡಿ ಎಲ್ಲಷ್ಟು. ಬೆಡ್ರೂಮ್ ಬಂದರೆ ಲೈಟ್ ಹಾಕ್ತೀನಿ ತಡೀರಿ. ಇಲ್ಲಿ ನೋಡಿ, ಎಲ್ಲ ಎಲ್ಲ ಫುಲ್ ಟೋಟಲಿ ಮನೆ ಕ್ಲೀನ್ ಆಗ್ಬಿಟ್ಟಿದೆ.
ಅದು.
ಆ್ಯಂಡ್ ನಮ್ಮ ಸನ್ನಿ ಏರಿಯಾ, ಸನ್ನಿ ಏರಿಯಾನು ಕ್ಲೀನಾಗಿದೆ. ಬಟ್ಟೆ ವಾಶ್ ಮಾಡಿದ್ದೀನಿ ಇವಾಗ. ಏನು ಮಾಡೋದು, ಹಂಗೆ ಊರಿಗೆ ಹೋಗ್ತಾ ಇದ್ವಲ್ಲ, ಹಂಗೆ ಇಟ್ಟೋದ್ರೆ ಆಗಲ್ಲ ಅಂದ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆನೂ ಕೂಡ ಎಲ್ಲನೂ ನೀಟ್ ಮಾಡ್ಕೊಂಡು ಬಿಟ್ಟಿದ್ದೀವಿ ನೋಡಿ. ಎಲ್ಲವೂ ವೇಸ್ಟ್ ಸೈಕಲಿಂಗ್ ಅವೆಲ್ಲ ಸ್ವಲ್ಪ ತೆಗೆದು ಮೇಲ್ಗಡೆ ಹಾಕ್ಬಿಟ್ಟಿದ್ದೀನಿ. ಈ ಕಡೆ ಇಷ್ಟೆಲ್ಲ ನೀಟ್ ಮಾಡ್ಕೊಂಡು ಬಿಟ್ಟಿದ್ದೀನಿ ನೋಡಿ. ಏನು ಒಂದು ಸ್ವಲ್ಪ ಗಲೀಜಿಲ್ಲ. ಇನ್ನು ಇಲ್ಲಿ ಬಂದರೆ ಇಲ್ಲಿನೂ ಹಂಗೆ ಫುಲ್ ಕ್ಲೀನ್. ಸನ್ನಿ ನೋಡಿ, ಅವನು ಆ ಬ್ಯಾಗಲ್ಲಿ ಅವನ ಟಾಯ್ಸ್ ಎಲ್ಲ ಹಾಕೊಂಡಿದ್ದಾನೆ, ಅದನ್ನ ಮಾತ್ರ ಕಿತ್ತಿ ಎತ್ತಿ ಇತ್ತಿ ಇಡ್ತಿದ್ದಾನೆ. ಏನಾದ್ರೂ ಮಾ ಕೇಳಿದ್ರೆ ಮುಖ ಇಂಥದ್ದು ಮಾಡ್ಕೊಂಡ್ಬಿಡ್ತಾನೆ. ಮೊನ್ನೆ ವಿಡಿಯೋದಲ್ಲೇ ಕ್ಲೀನ್ ಮಾಡಿ ಎಲ್ಲ ಮನೆಯೆಲ್ಲ ತೋರಿಸ್ಬೇಕಾಗಿತ್ತು, ಬಟ್ ನನಗೆ ತೋರಿಸೋದಾಗಲಿಲ್ಲ. ಹಂಗಾಗಿ ಈ ಲಾಗಲ್ಲಿ ತೋರಿಸಿದ್ದೀನಿ. ಓಕೆ, ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಈ ಔಟ್ಫಿಟ್ ನೋಡಿ, ಕ್ರಾಕ್ಸ್, ಚಪ್ಪಲು, ಜೀನ್ಸ್, ಚಡ್ಡಿ ಆ್ಯಂಡ್ ಟೀ ಶರ್ಟ್ ಯಾವ ಥರ ಕಾಣಿಸ್ತಿದೆನಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ಸನಿ.
ಒಮ್ಮೆ ಸುದೋ ಪುನಃ
ಅವನು ಹೇಳ್ತಿದ್ದಾನೆ ಸೋಪ್ ಹಾಕೊಂಡು ಮುಖ ತೊಳ್ಕೊಂಡಿದ್ದಾನೆ ಅಂತೇಳಿ. ಗಿಡ ನೋಡಿ ಗಾಯ್ಸ್, ಅದು ಏನೋ ಇದು ಏನು ಇಲ್ಲಿ ಕಾಣಿಸ್ತಾ ಇದೆಲ್ಲ, ಇದನ್ನ ನಾನು ಊರಿಗೆ ಹೋದಾಗ ಮುರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಯಾರೋ ಬಂದು. ಬಟ್ ಆವಾಗ್ಲಿಂದನೂ ಗಿಡ ಒಟ್ಟ ಒಂಥರ ಬಾಡೋ ಥರ ಆಗ್ಬಿಟ್ಟಿದೆ.
ಓದಿ ಓದತ್ತ ಬುತ್ತಂದು ಬಿತ್ತರ.
ನಾನು ಹಂಗಾಗಿ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ನೋಡೋಣ, ಇವಾಗ ಮಳೆಗಾಲ, ನಾನು ಗಿಡ ತರ್ಬೇಕಂತ ಹೇಳಿದ್ನಲ್ವ ನಿಮ್ಮ ಮುಂದ. ಬಟ್ ಸನಿ ಮುಟ್ಬೇಡ, ಮುಳ್ಳಿದಾವೆ. ಯಾಕೆ ತರಲಿಲ್ಲ ಅಂದರೆ ಈ ಮನೆ ನೋಡಿ, ಇಲ್ಲೆಲ್ಲ ಇಷ್ಟೆಲ್ಲ ಶೀಘ್ರ ಇದೆ ಅಲ್ವಾ. ಅಕಸ್ಮಾತಾಗಿ ಈಗ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲೆಲ್ಲ ಮನೆಯಲ್ಲಿ ಹಾವು ಬಂತು ಆ್ಯಂಡ್ ಚಿಕ್ಕ ಪುಟ್ಟ ಹುಳಗಳು ಬಂತು ಅಂತೇಳಿ ಹೇಳ್ತಾ ಇರ್ತಾರಲ್ವ. ಹಂಗಾಗಿ ನನಗೂ ಕೂಡ ಇಷ್ಟೆಲ್ಲ ಗಿಡಗಳು ತಂದಿಟ್ಕೋಬೇಕು ಅಂದ್ಕೊಂಡಿದ್ದೆ. ಬಟ್ ಭಯ ಆಯಿತು ನನಗೆ, ಇಲ್ಲಿ ಬಿಡು ಮಳೆಗಾಲ ಎಲ್ಲ ಹೋಗ್ಬಿಡ್ಲಿ, ಆಮೇಲೆ ತಂದು ಇಟ್ಕೊಳ್ಳೋಣ, ನಾವು ಬೇರೆ ಬಂಗಾರ.
ನಾವು
ಹಾಂ
ನಾವು ಇದತ್ತ ಬುವಾಟಿಕ್ರಿಯ ಬದ ತೊಡಂಟು
ಹಾಂ ಅದು ಸೇಮ್ ಡೈಲಾಗ್ ಹೇಳ್ತಾನೆ, ನಿನ್ನೆ ಹೇಳಿದ ಡೈಲಾಗೆ ಇವತ್ತು ಹೇಳ್ತಿದ್ದಾನೆ.
ಅದ
ಹಂಗಾಗಿ ನಾನು ತೊಗೊಂಡು ಬರೋಕ್ಕೆ ಹೋಗಲಿಲ್ಲ, ಯಾಕಂದರೆ ಮತ್ತೆ ಸುಮ್ಮನೆ ಯಾಕೆ ಪಾಪು ಇರುತ್ತಲ್ವಾ ಅಂದ್ಬಿಟ್ಟು ಮಳೆಗಾಲ ಮುಗೀಲಿ, ಆಮೇಲೆ ಎಷ್ಟು ಬೇಕಾಗುತ್ತೆ ಅಷ್ಟು ಗಿಡಗಳು ತೊಗೊಂಡು ಬಂದರೆ ಆಯಿತು. ಮಳೆಗಾಲ ಟೈಮಲ್ಲಿ ನಾವು ಬೇರೆ ಊರಿಗೆಲ್ಲ ಹೋಗಿರಬೇಕು, ಏನಾದರೂ ಬಂದು ಚಿಕ್ಕ ಪುಟ್ಟ ಹುಳ ಕುಂತ್ಕೊಂಡು ಬಿಡಬೇಕು, ಯಾಕೆ ಸುಮ್ಮನೆ ರಿಸ್ಕ್ ಬೇಡ ಅಂದ್ಬಿಟ್ಟು ನಾನು ಇವಾಗ ಸದ್ಯಕ್ಕೆ ಬೇಡ ಅಂದ್ಬಿಟ್ಟು ಅಷ್ಟೇ ಬಿಟ್ಬಿಟ್ಟಿದ್ದೀನಿ ಎರಡು ಗಿಡದ ಮೇಲೇ. ನೆಕ್ಸ್ಟ್ ಮಳೆಗಾಲ ಕ್ರಾಸ್ ಆಗುತ್ತಲ್ವ, ಆವಾಗ ತೊಗೊಂಡು ಬಂದು ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಇವಾಗೆಲ್ಲ ನಾರ್ಮಲಾಗಿ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ತೋರಿಸ್ತಾರಲ್ವಾ, ಶೂಸಲ್ಲಿ ಮೋ ಹಾವು ಬಂದು ಕುಂತ್ಕೊಂಡ್ಬಿಟ್ಟಿತ್ತು ಹಾಗೆ ಈಗ ಅಂತೇಳಿ ಸುಮ್ಮನೆ ಬೇಡ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ ನೋಡಿ.
ತಂಬಿಟ್ಟಿ
ಕಾಯಕ್ ತುಂಬ ಬೋರು, ಬರ್ತಾ ಇಲ್ಲ ಇನ್ನು. ಅದಕ್ಕೆ ಏನೇನೋ ಹೇಳ್ಕೊಂತ ಕುಂತ್ಕೊಂಡಿದ್ದೀನಿ ನಿಮ್ಮ ಮುಂದೆ. ಅಪ್ಪ ರೆಡಿ ಆಗೈತಿ, ಅಮ್ಮ ರೆಡಿ ಆಗೈತಿ, ಅಪ್ಪನೂ ಬಂತು
ಅಪ್ಪ ಅಂದು ನಾನು ಅಪ್ಪು ಇಟ್ಟಂದಿನಿ.
ಹ್ಮ್ ಹೌದಾ?
ಅದು ಇಟ್ಟಂದಿ,
ನೋಡು. ಅವನ್ separate bag separate bag ready ಮಾಡ್ಕೊಂಡಾನ ಅವನು.
ಅದು ಇಟ್ಟಂದಿನಿ.
ಹ್ಮ್ ಓಕೆ ಪಾಪ, ಸೋಪ್ ಇಟ್ಕೊಂಡು.
ಹ್ಮ್ ಅದು ನಾವು ತಂದಬೇಕು ಅಂತ ಇಟ್ಟಂದಿನಿ.
ಹ್ಮ್ ಓಕೆ ಪಾಪ, ಓಕೆ ಡನ್.
ಮತ್ತೆ ಬಂದವರು
ಯಾರು ಬಂದ್ರು ಸನಿ?
ಅತ್ತ
ಅಕ್ಕ ಬಂದ್ರಾ?
ನೀನು ಎತ್ತಿ ಬರ ಇದು.
ತಗೊಂಡೀನ್ ತಗೊಂಡೀನ್ ಸನ್ನಿನ್ ಬಿಟ್ಟೋಗದಾ?
ಬರ್ತೀನಿ
ಬೇಡ, ಇಲ್ಲೇ ಇರು.
ಬರ್ತೀನಿ.
ಬೇಡ, ಇಲ್ಲೇ ಇರು. ಹಾ,
ಇದು ಬೇಡ
ಅವನ್ ಬ್ಯಾಗ್ ಅದು. ಅವನು ಟಾಯ್ ಹಾಕೊಂಡಾನ ಅದ್ರೊಳಗ.
ಬೇಡ.
ಕಾರ್ ಬಂತು ಫೈನಲ್ ಆಗಿ. ಹಾ,
ಅಂಗಡಿ ಕೊಡ್ತದಲ್ಲ ನೋಡ್ಕೊಳ್ಳಿ.
ಫೈನಲ್ ಆಗಿ ಊರಿಗೆ ಹೊಂಟ್ವಲ್ಲ ಸನಿ. ಹೆಂಗ್ ಮಾಡ್ತಾನ ನೋಡ್ ಫೋನ್ ಡೌರಾಜ.
ಅಪ್ಪು ಅಮ್ಮ
ಏನ್ ಗೊತ್ತಾ, ಫುಲ್ ಮೋಡ ಮೋಡ. ಒಂದಿನ ಮಳೆ ಬರುತ್ತಾ, ಒಂದಿನ ಮಳೆ ಬರಲ್ಲ, ಬಟ್ ಮೋಡ ಮಾತ್ರ ಫುಲ್. ನಮ್ಮೂರ್ ಕಡೆ ಈ ತರ ವಾತಾವರಣ. ಹೌದಿಲ್ಲ ಮಮ್ಮಿ? ಎಷ್ಟು ಮೋಡ ಆಗಿದೆ ಅಂದ್ರೆ ಸ್ವಲ್ಪ ಕೆಲಸ ಇತ್ತಂತೇಳಿ ಹಂಗೆ ಹೊರಗಡೆ ಬಂದಿದ್ದೀವಿ. ಸನಿ ಮಲ್ಕೊಂತ ಇದ್ದಾನೆ, ಇನ್ನು ಬಿಡಬೇಕು, ಬಿಟ್ಟಿಲ್ಲ. ಸನಿ ಎಲ್ಲಿಗೆ ಬಂದಿದ್ದೀವಿ ಸನಿ? ಇನ್ನೂ ಬಂದಿಲ್ಲಲ್ಲ ರಜಾ, ಇಲ್ಲೇ ಇದ್ದೀವಲ್ಲ.
ಸಾಡಿದೆ
ಹ್ಞೂ,
ಇಡೀ ಬಂದಿನಿ.
ಇಲ್ಲೇ ಇದ್ದೀವಿ, ಇನ್ನ ಹೋಗ್ಬೇಕು. ಮಲ್ಕೊಂಡ್ಬಿಟ್ಟ ನೋಡಿ.
ಫೈನಲಿ ಊರಿಗೂ ರೀಚ್ ಆದ್ವಿ ನೋಡಿ. ಸನ್ನಿ ಅವರ ಅಜ್ಜಿದವ್ರ ಜೊತೆಗೆ ಮಾತಾಡ್ತಾ ಇದ್ದಾನೆ. ಹಾಗೆ ನಾವು ಕೂಡ ರಾತ್ರಿ ಆಗಿತ್ತು, ಪಾನಿಪುರಿ ಪಾರ್ಸಲ್ ತೊಗೊಂಡು ಬಂದಿದ್ವಿ, ಅದನ್ನು ಕೂಡ ತಿನ್ಕೊಂಡು ಇವತ್ತಿನ ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ನೆಕ್ಸ್ಟ್ ಡೇ ನಾನು ಪಂಚಮಿ ಲಾಗ್ನೆಲ್ಲನೂ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಎಂಜಾಯ್ ಮಾಡಿ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.
ಅಮ್ಮ.